ಕಜೆ ಅಂಗನವಾಡಿ ನೂತನ ಕಟ್ಟಡಕ್ಕೆ ಮಂಜೇಶ್ವರ ಶಾಸಕರಿಂದ ಶಂಕುಸ್ಥಾಪನೆ. ವರ್ಕಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಜೆಪದವು ಎಂಬಲ್ಲಿ ಚಿಣ್ಣರ ಬೆಳವಣಿಗೆಗೆ ಆಧುನಿಕ ಸೌಕರ್ಯಗಳೊಂದಿಗೆ ಕೂಡಿದ ಸ್ಮಾರ್ಟ್ ಅಂಗನವಾಡಿ 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿರುವ ನೂತನ ಕಟ್ಟಡಕ್ಕೆ ಮಂಜೇಶ್ವರ ಶಾಸಕರು ಶಂಕುಸ್ಥಾಪನೆ ನಡೆಸಿದರು. ವರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಎಸ್ ಅಧ್ಯಕ್ಷತೆ ವಹಿಸಿದರು. ಗ್ರಾಮೀಣ ಪ್ರದೇಶವಾಗಿರುವ ಇಲ್ಲಿನ ಚಿಣ್ಣರಿಗೆ ಶೈಕ್ಷಣಿಕ ಹಾಗೂ ಆಟದ ಸೌಲಭ್ಯಗಳನ್ನು ಒದಗಿಸುವ ಜೊತೆಯಾಗಿ ಸುರಕ್ಷಿತ ಹಾಗೂ ಆಧುನಿಕ ವಾತಾವರಣದಲ್ಲಿ ಚಿಣ್ಣರ ಬೆಳವಣಿಗೆಗೆ ಸಹಕಾರಿಯಾಗಲು ಹಾಗೂ ಸ್ಮಾರ್ಟ್ ತಂತ್ರಜ್ಞಾನ ಅಳವಡಿಕೆಯಿಂದ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವ ಉದ್ದೇಶದಿಂದ ಇಲ್ಲಿಯ ಸ್ಥಳೀಯ ನಿವಾಸಿಗಳ ಬಹುಕಾಲದ ಬೇಡಿಕೆಯೊಂದು ಇದೀಗ ಸಾಕಾರಗೊಳ್ಳುತ್ತಿದೆ. ಶಂಕುಸ್ಥಾಪನೆ ನಡೆಸಿ ಮಾತನಾಡಿದ ಶಾಸಕರು, ಗ್ರಾಮೀಣ ಮಟ್ಟದಲ್ಲಿ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಈ ರೀತಿಯ ಸ್ಮಾರ್ಟ್ ಕಟ್ಟಡಗಳು ಅತ್ಯವಶ್ಯಕ. ಸರ್ಕಾರದ ಬದ್ಧತೆ ಪ್ರಕಾರ ಇವು ಸದೃಢ ಮೂಲಸೌಕರ್ಯಗಳನ್ನು ಒದಗಿಸುತ್ತವೆ. ನಿರ್ದಿಷ್ಟ ಗುರಿಯನ್ನು ಸಾಧಿಸಲು ಎಲ್ಲರ ಸಹಕಾರ ಅಗತ್ಯ ಇದೆ ಎಂದು ಹೇಳಿದರು.
ಕೇರಳ ಕರ್ನಾಟಕದ ಗಡಿಯಲ್ಲಿರುವ ಒಂದು ಪಂಚಾಯತ್ ಆಗಿದೆ ವರ್ಕಾಡಿ ಪಂಚಾಯತ್. ವರ್ಕಾಡಿ ಪಂಚಾಯತಿನ ಬಹಳ ಪ್ರಾಮುಖ್ಯತೆ ಇರುವ ಈ ಒಂದು ಪ್ರದೇಶದಲ್ಲಿ, ಬಿ.ಎ. ಮಜೀದ್ರವರ ವಾರ್ಡಿನ ಒಂದು ಗಡಿಯಲ್ಲಿ ಸ್ಮಾರ್ಟ್ ಅಂಗನವಾಡಿ, ಹಳೆಯ ಅಂಗನವಾಡಿಯ ಶೋಚನೀಯ ಅವಸ್ಥೆಯನ್ನು ನನ್ನ ಗಮನಕ್ಕೆ ತಂದಾಗ ನಾನು ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೆ, ನನ್ನ MLA ಆಸ್ತಿ ನಿಧಿಯಿಂದ 25 ಲಕ್ಷ ರೂಪಾಯಿಯನ್ನು ಕೊಡ್ತೀನಿ ಅಂತ ನಾನು ಆವತ್ತು ಹೇಳಿದ್ದೆ.
ಬಳಿಕ ALAMC chairman Abdul Majeed B ಅವರು ಮಾತನಾಡಿ, ಮೊದಲಿದ್ದ ಅಂಗನವಾಡಿ ಕಟ್ಟಡ ಪೂರ್ಣವಾಗಿ ಹದಗೆಟ್ಟು ಫಿಟ್ನೆಸ್ ಲಭಿಸದೇ ಇರುವಾಗ, ನೂತನ ಕಟ್ಟಡಕ್ಕೆ ಫಂಡ್ ಲಭಿಸದೇ ಇರುವಾಗ ಶಾಸಕ AKM Ashraf ಇವರ ಮುತುವರ್ಜಿಯಿಂದ ಇಂದು ಈ ಯೋಜನೆ ಸಾಕಾರಗೊಂಡಿದೆ ಎಂದು ಹೇಳಿದರು.
ಇನ್ನು ಹೊಸ ಕಟ್ಟಡಕ್ಕೆ ರಿಪೋರ್ಟ್ ಮಾಡಿ ನೋಡುವಾಗ ಅಲ್ಲಿ ಅದರ ಫಂಡಿ, ಅದರ ಒಂದು ಸಮಸ್ಯೆ ಕಾಡತೊಡಗಿತ್ತು. ನಾವು ಕೂಡಲೇ ಅದು ಹೊಸ ಒಂದು ಕಟ್ಟಡ ಮಾಡುವಾಗ ನಮಗೆ ಒಂದು ಸ್ಮಾರ್ಟ್ ಕಟ್ಟಡಕ್ಕೆ ಬೇಕಾಗಿ ನಾವು ಶಾಸಕರಿಗೆ ಒಂದು ಮನವಿ ನೀಡುವಾಗ ಅದು ಪ್ರಥಮವಾಗಿ ಶಾಸಕರು ನನ್ನ ಹತ್ರ ಹೇಳಿದ್ರು, MLA ಆಸ್ತಿ ಫಂಡ್ನಿಂದ ಅದಕ್ಕೆ ಇಟ್ಟರೆ ಆಯ್ತು ಅಂತ. ಆಗ 25 ಲಕ್ಷ ರೂಪಾಯಿ. ಈಗ ಆಸ್ತಿ ಫಂಡ್ ಅಂತ ಇರುವಾಗ ಬಾರಿ ಕಡಿಮೆ ಇರುವಾಗ ಬಹುತೇಕ ರಸ್ತೆಗಳೇ ಮಾಡಿ ಮಾಡಿ ಮುಗಿಯುವುದಿಲ್ಲ. ಎಲ್ಲಿ ಹೋದರೂ ಹೇಳುವುದು ರಸ್ತೆಗಳೇ.
ರಸ್ತೆಗಳು.
ಕಜೆಪದವಿನಲ್ಲಿ ಶಂಕುಸ್ಥಾಪನೆಗೊಂಡ ಈ ಯೋಜನೆ ಸ್ಥಳೀಯ ಅಭಿವೃದ್ಧಿಗೆ ಪ್ರೇರಕವಾಗಿದ್ದು, ಭವಿಷ್ಯದಲ್ಲಿ ಇನ್ನಷ್ಟು ಸ್ಮಾರ್ಟ್ ಸೇವೆಗಳನ್ನು ಗ್ರಾಮ ಮಟ್ಟದಲ್ಲೇ ಲಭ್ಯಗೊಳಿಸಲು ಪ್ರೇರಣೆಯಾಗಿದೆ. ಯೋಜನೆಯು ನಿರ್ದಿಷ್ಟ ಅವಧಿಯಲ್ಲಿ ಪೂರ್ಣಗೊಳ್ಳುವ ಭರವಸೆ ಕೂಡ ಇದೆ. ಈ ಸಂದರ್ಭ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಿದ್ದಿಕ್ ಪಾಡಿ, ಎಲ್ಎಂಎಸ್ಸಿ ಚೇರ್ಮನ್ ಅಬ್ದುಲ್ ಮಜೀದ್ ಬಿಎ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಗೀತಾ ಸಾಮಾನಿ, ಪಂಚಾಯತ್ ನಿಕಟಪೂರ್ವ ಅಧ್ಯಕ್ಷ ಪಿಬಿ ಅಬೂಬಕರ್ ಪಾತೂರು, ಪಂಚಾಯತ್ ಕಾರ್ಯದರ್ಶಿ ಅಜಿತ್, ಐಸಿಡಿಎಸ್ ಸೂಪರ್ವೈಸರ್ ಬಿಂದು ಬಿ, ಬಿ ಅಹಮ್ಮದ್ ಕುಂಞಿ ಹಾಜಿ, ಇಬ್ರಾಹಿಂ ಮುಸ್ಲಿಯಾರ್, ಲತೀಫ್ ಕಜೆ, ರಾಜೇಶ್ವರಿ, ಶಶಿಕಲಾ ಹಾಗೂ ವೆಲ್ಫೇರ್ ಕಮಿಟಿ ಸದಸ್ಯರು, ಕುಟುಂಬಶ್ರೀ ಸದಸ್ಯರು, ಊರ ಮಹನೀಯರು ಸೇರಿದಂತೆ ನೂರಾರು ಮಂದಿ ಸಮಾರಂಭದಲ್ಲಿ ಪಾಲ್ಗೊಂಡರು. ಅಬ್ದುಲ್ ಮಜೀದ್ ಬಿಎ ಸ್ವಾಗತಿಸಿ ಮಂಜುಳಾ ಎಚ್ಕೆ ವಂದಿಸಿದರು.
ഇന്ന് ഇവിടെ തുടക്കം കുറിച്ചത്. ഒരുപാട് കുട്ടികളും ഒരുപാട് ബെനിഫിഷ്യറീസും ഉള്ള ഒരു അംഗനവാടിയാണ് കജേപ്പദവ്. കുറേ കാലമായി വാടക കെട്ടിടത്തിൽ പ്രവർത്തിച്ചുകൊണ്ടിരിക്കുന്നു. ഏറ്റവും നല്ല മികച്ച പ്രവർത്തനം കാഴ്ചവെക്കുന്ന ഒരു സ്ഥാപനമാണ്. ജനങ്ങളിലെ നമ്മുടെ അംഗൻവാടി എന്ന് പറയുന്നത് നമ്മുടെ ഏരിയയിലുള്ള മുഴുവൻ ഗുണഭോക്താക്കളെയും ഏറ്റവും അടിത്തട്ടിലുള്ള ഒരു കേന്ദ്രമായിട്ടാണ് അംഗനവാടി പ്രവർത്തിക്കുന്നത്. പലപ്പോഴും പലർക്കും അത് അറിയാത്തതാണ്. എന്നാലും ഈ ഒരു അങ്കണവാടി പ്രവർത്തനം മികച്ച രീതിയിൽ നടത്തുന്നതും അതേപോലെ ഏറ്റവും നല്ലൊരു സ്മാർട്ട് അംഗൻവാടിയിലേക്കുമാണ് നമ്മളിനിയിപ്പോൾ പോകുന്നത്. അപ്പോൾ അതിനുശേഷം ഇവിടുത്തെ മെമ്പറായാലും ഭരണസമിതിയാണെങ്കിലും ഏറ്റവും നല്ല മികച്ചൊരു പ്രവർത്തനമാണ്. ഇതിലൊക്കെ സഹകരിച്ചുകൊണ്ടാണ് മുന്നോട്ട് പോകുന്നത്. ഇനിയും ഒരുപാട് നല്ല മാറ്റങ്ങളിലേക്ക് എത്താൻ എല്ലാവർക്കും പറ്റട്ടെ എന്ന് ആത്മാർത്ഥമായിട്ട് ആശംസിക്കുന്നു.